ಯಾವ ರೀತಿ ಅನ್ಬಿಲೀವೇಬಲ್ ಮ್ಯಾಚ್ನ ಇವತ್ತು ಹಾರ್ದಿಕ್ ಪಾಂಡ್ಯ ಅವರು ಫಿನಿಶ್ ಮಾಡ್ತಿದ್ರು. ತಿಲಕ್ ವರ್ಮಾ ಅದೇ ರೀತಿಯಾಗಿ ಹಾರ್ದಿಕ್ ಪಾಂಡ್ಯ ಅವರಂತೂ ಬೆಸ್ಟ್ ಫಿನಿಶಿಂಗ್ ಟಚ್ನ ಇವತ್ತು ಮುಂಬೈ ಇಂಡಿಯನ್ಸ್ಗೆ ಕೊಡ್ತಿದ್ರು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಮಿಡ್ಲ್ ಆರ್ಡರಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ನಿಂತ್ಕೊಂಡು 84-90 ರನ್ಸ್ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡ್ಕೊಂಡು, ಅದು ಕೂಡ ಜಸ್ಟು ಹಾರ್ದಿಕ್ ಪಾಂಡ್ಯ ಅವರು 450 ಸ್ಟ್ರೈಕ್ ರೇಟಲ್ಲಿ ಬಂದ ವೆರಿ ಫಸ್ಟ್ ಬಾಲಿಂದನೂ ಕೂಡ ಯಾವಾಗ ಅವ್ರಿಗೆ ಮೊಮೆಂಟಮ್ ಶಿಫ್ಟ್ ಆಯಿತು ಜಾಶ್ ಹ್ಯಾಜಲ್ವುಡ್ ಅವರಿಂದ ಬೆಸ್ಟ್ ಆಫ್ the best ಇನ್ನಿಂಗ್ಸ್ನ ಹಾರ್ದಿಕ್ ಪಾಂಡ್ಯ ಅವರು ಬಿಲ್ಡ್ ಮಾಡ್ತಾ ಬಂದರು ಅಂತಲೇ ಹೇಳ್ಬೋದು. ಕೃಣಾಲ್ ಪಾಂಡ್ಯ ಮತ್ತು ಜಾಶ್ ಹ್ಯಾಜಲ್ವುಡ್ ಅವರು ರುಬ್ಬಿ ತೀರಿಬಿಟ್ರು ಹಾರ್ದಿಕ್ ಪಾಂಡ್ಯ. ಅದರಲ್ಲಂತೂ ತಿಲಕ್ ವರ್ಮ ಇವರಿಬ್ಬರು ಕೂಡ ಔಟ್ಸ್ಟ್ಯಾಂಡಿಂಗ್ ಫಾರ್ಮಲ್ಲಿ ಇವತ್ತು ನಮ್ಮ RCB ಇಂದ ಈಸಿಯಾಗಿ RCB match win ಆಗ್ತಿತ್ತು. ಆದರೆ ಅವರಿಬ್ಬರು ಏನು ಮಿಡ್ಲಲ್ಲಿ ಸ್ಟ್ರಾಂಗ್ ಆಗಿ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಿದ್ರು, ಅಲ್ಲಿ ನಮ್ಮ RCBಗೆ ಸಿಕ್ಕಾಪಟ್ಟೆ ಮ್ಯಾಚ್ ಕೈಯಿಂದ ತಪ್ಪೋಯ್ತು ಅಂತಲೇ ಹೇಳ್ಬೋದಾಗಿದೆ. ಯಾವಾಗ ಅವ್ರ ವಿಕೆಟ್ ಬಿತ್ತು ಆವಾಗ ನಮ್ಮ RCBಗೆ ಈಸಿಯಾಗಿ ಈ ಮ್ಯಾಚ್ RCB ಕಡೆ ವಾಲುತ್ತು ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲದರ ಬಗ್ಗೆ ಮಾತಾಡೋಣ. RCB ಅದೇ ರೀತಿಗೆ MIನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ ನೀನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾರೆ, ಚಾನಲ್ಗೊಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟೇಟ್ ಅವೇ ಮೊದಲೇದಾಗಿ ಟಾಸ್ ವಿನ್ ಆದಂಥ ಹಾರ್ದಿಕ್ ಪಾಂಡ್ಯ ಅವರು ಮೊದಲೇದಾಗಿ ತಾವು ಬೌಲಿಂಗ್ನ ಆಯ್ಕೆ ಮಾಡ್ಕೊಳ್ತೇವೆ ಅಂತ ಹೇಳಿದ್ವಿ. ಇಲ್ಲೇ 100% ನಂಗೆ ಗೊತ್ತಾಗಿತ್ತು, ಒಂದು 80% ಹತ್ರ ಟಾಸ್ ವಿನ್ ಆಗಿರೋದ್ರಿಂದ ಮುಂಬೈ ಇಂಡಿಯನ್ಸ್ಗೆ ಹೆಚ್ಚಿನದಾಗಿ ಮ್ಯಾಚ್ ಹೋಗುತ್ತೆ ಅಂತ. ಹೌದು, ಇದು ಹೋಗ್ತಿತ್ತೇನೋ, ಯಾಕಂತ ಹೇಳಿದ್ರೆ ಚೇಸ್ಗೆ ಈ ಹತ್ರ ಬಂದಿದ್ರು ಮುಂಬೈ ಇಂಡಿಯನ್ಸ್. ಏನು ಜಸ್ಟ್ 33 ಬಾಲ್ಗೇನೋ 60 ರನ್ ಬೇಕಾಗಿತ್ತು, ಅಂದರೆ 12 ರನ್ ಅಂತೆ, ಅಂದರೆ 13 ರನ್ ಅಂತೆ ಬೇಕಾಗಿತ್ತು. 4 ಓವರ್ಗೇನೋ 52 ಎಷ್ಟೋ ರನ್ ಬೇಕಾಗಿತ್ತು ಅಷ್ಟೇ. ಬಿಟ್ಟರೆ ಮುಂಬೈ ಇಂಡಿಯನ್ಸ್ ಸಿಕ್ಕಾಪಟ್ಟೆ ಹತ್ರ ಬಂದ್ಕೊಂಡು ಸೋತ್ರು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಡೆತ್ತಲ್ಲಿ ಸ್ವಲ್ಪ ನಮ್ಮ RCB ಒಳ್ಳೆ ಬೌಲಿಂಗ್ ಫಿಗರ್ನ ಮಾಡ್ತು. ಬಂದಂಥ ನಮ್ಮ RCB ಅಂತೂ ವೆರಿ ಫಸ್ಟ್ ಸೆಕೆಂಡ್ ಬಾಲಲ್ಲೇ ಫಿಲ್ ಸಾಲ್ಟ್ ಅವರ ವಿಕೆಟ್ ತೆಗೆದುಕೊಂಡ್ರು ಕೂಡ ನೆಕ್ಸ್ಟಲ್ಲಿ ಕಮ್ಬ್ಯಾಕ್ ಮಾಡಿದಂಥವ್ರು ಹಿಟ್ಟಿಂಗ್ ಎಬಿಲಿಟಿನ ತೋರಿಸಿದಂಥ ವಿರಾಟ್ ಕೊಹ್ಲಿ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಬ್ಯಾಟಿಂಗ್ ಅಟ್ಯಾಕ್ನ ನಮ್ಮ ವಿರಾಟ್ ಕೊಹ್ಲಿ, ಅದೇ ರೀತಿಯಾಗಿ ದೇವದತ್ ಪಡಿಕಲ್, ರಜತ್ ಪಟಿದಾರ್ ಬಂದಂಥ ಎಲ್ಲ ಬ್ಯಾಟರ್ಸ್ಗಳು ಕೂಡ ಧೂಮ್ ಧಾಮಾಗಿ ಆಟ ಆಡೋದು ಮುಂಬೈ ಬೌಲರ್ಸ್ಗಳಿಗೆ. ಅಂದರೆ ಪವರ್ ಪ್ಲೇಲಿ ರುಬ್ಬ್ ತೀರ್ಬಿಟ್ರು ಮುಂಬೈ ಇಂಡಿಯನ್ಸ್ ಬೌಲರ್ಸ್ಗಳಿಗೆ ಅಂತಲೇ ಹೇಳ್ಬೋದು. ಬೋಲ್ಟ್ಗಂತೂ ದೀಪಕ್ ಚಹರ್, ಬೂಮ್ರಾ ಮೂರು ಜನಕ್ಕೂ ಕೂಡ ಪವರ್ ಪ್ಲೇಲಿ ಕಿತ್ತು ದಬ್ಬ ಹಾಕುತ್ತಾರೆ. ಆ ರೀತಿ ಬ್ಯಾಟಿಂಗ್ನಲ್ಲಿ ನಮ್ಮ RCB ಬ್ಯಾಟರ್ಸ್ಗಳು ದಬ್ಬಾಯಿಸಿ ಹೊಡೆದ್ರು ಅಂತಲೇ ಹೇಳ್ಬೋದಾಗಿದೆ. ವಿರಾಟ್ ಕೊಹ್ಲಿ ಅವರು 67 ಜಸ್ಟ್ 2 ಸಿಕ್ಸು, ಅದೇ ರೀತಿಯಾಗಿ 8 ಬೌಂಡ್ರಿ ಮುಖೇನ 67 ರನ್ ಹೊಡೆದಿದ್ದಾರೆ. ದೇವದತ್ ಪಡಿಕಲ್ ಅವರು ಕೂಡ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದ್ಕೊಂಡು 37 ರನ್ನ ಹೊಡೆದಿರೋದು ನಮ್ಮ RCBಲಿ ಮೇನ್ ಇವರೇ ಮೇನ್ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಿರೋದು ಅಂತಲೇ ಹೇಳ್ಬೋದು. ನಮ್ಮ RCBಲಿ ಮತ್ತೆ ಯಾರು ಕೂಡ ಮಿಡ್ಲಲ್ಲಿ ಅಷ್ಟೊಂದು ಸ್ಟ್ರೆಂತ್ ಇಲ್ಲಾಗಿತ್ತು, ಇವರೇ ಮೇನ್ ನಮ್ಮ RCBಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದು. ಅಲ್ಲಿ ವಿಕೆಟ್ ಬೇಗನೆ ಬಿದ್ದಾಗ ಫಿಲ್ ಸಾಲ್ಟ್ ಅವ್ರದ್ದು ಅಲ್ಲಿ ಅಟ್ಯಾಕಿಂಗ್ ಆಗಿ ಆಟ ಆಡೋದು, ಯಾವ್ಯಾವ ರೀತಿ ಸಿಕ್ಸಸ್ ಬೌಂಡ್ರೀಸ್ಗಳಿಂದನೇ ಬೋಲ್ಟ್ ಮತ್ತು ಬೂಮ್ರಾ, ದೀಪಕ್ ಚಹರ್ ಇವ್ರು ಮೂರು ಜನರಿಗಂತೂ ತಿಂದು ತೇಗ್ಬಿಟ್ರು ಅಂತಲೇ ಹೇಳ್ಬೋದಾಗಿದೆ. ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಕ್ಲಾಸಿಕ್ ಆಗಿ ನಮ್ಮ RCB ಬ್ಯಾಟರ್ಸ್ಗಳು ಕಾಣಿಸ್ಕೊಂಡಿದ್ದು. ವಿರಾಟ್ ಕೊಹ್ಲಿ ಅದೇ ರೀತಿ ದೇವದತ್ ಪಡಿಕಲ್ ಅವರು ಔಟ್ ಆದ್ಮೇಲೆ ಮತ್ತೆ ಕ್ಯಾಪ್ಟನ್ ಆಗಿರುವಂಥ ರಜತ್ ಪಟಿದಾರ್ ಅವರು ಬಂದರು. ಅವರು ಕೂಡ ಕೊನೆಯ ಓವರ್ ತನಕ ಕೂಡ ನಿಂತ್ಕೊಂಡು ಆಟ ಆಡಿದ್ದು. ಒಂದು ಕಡೆ ಯಾವ ರೀತಿ ಕಂಡೀಷನ್ ಯಾವ ರೀತಿ ಇತ್ತು ಅದರ ಪ್ರಕಾರ ಆಟ ಆಡ್ತಿದ್ರು. ಯಾವಾಗ ಸ್ಪಿನ್ನರ್ಸ್ ಬರ್ತಾರೋ ಆವಾಗ ಹಾರ್ದಿಕ್ ಪಾಂಡ್ಯ ಅವ್ರಿಗೆ ರಜತ್ ಬಂದ ತಕ್ಷಣ ಯಾರಿಗೆ ಓವರ್ ಕೊಡೋದಂತ ಕನ್ಫ್ಯೂಷನ್. ಯಾಕಂತ ಹೇಳಿದ್ರೆ ಸ್ಪಿನ್ನರ್ಸ್ಗಳಿಗೆ ಸಿಕ್ಕಾಪಟ್ಟೆ ಡಾಮಿನೇಟ್ ಮಾಡ್ತಿದ್ರು ರಜತ್ ಅವರು. ಆದರೂ ಕೂಡ ಫಾಸ್ಟ್ ಬೌಲರ್ಸ್ಗಳಿಗೂ ಕೂಡ ಸಿಕ್ಕಾಪಟ್ಟೆ ಡಾಮಿನೇಟ್ ಮಾಡಿ ಬೋಲ್ಟ್ ಅವ್ರಿಗಂತೂ ತಿಂದು ರುಬ್ಬು ಬಿಟ್ರು ಅಂತಲೇ ಹೇಳ್ಬೋದು. 19ನೇ ಓವರ್ 18 ಯಾವ ರೀತಿ ಪವರ್ ಪ್ಲೇಲಿ 75 ರನ್ 6 ಓವರ್ ನಮ್ಮ RCB team. Next ಡೆತ್ತಲ್ಲೂ ಕೂಡ ಲಾಸ್ಟ್ 5 ಓವರ್ಗೆ 6 ಓವರ್ಗೇನು ಹೆಚ್ಚಾಗಿ 100 ರನ್ ಹತ್ತತ್ರ ನಮ್ಮ RCB ಹೊಡೆದಿದೆ ಅಂತಲೇ ಹೇಳ್ಬೋದಾಗಿದೆ. ಅಷ್ಟು ಬೆಸ್ಟ್ ನಮ್ಮ RCB ಇನ್ನಿಂಗ್ಸ್ನ ಕಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. 80 ರನ್ ಏನೋ ಹೊಡೆದಿದೆ ಲಾಸ್ಟ್ 5 ಅವರ್ಸ್ಗೆ. ಆ ರೀತಿ ಅನ್ಬಿಲೀವಬಲ್ ಮ್ಯಾಚ್ ನಮ್ಮ RCB finish ಮಾಡಿದ್ದು. ಅದು ಕೂಡ ಟಾರ್ಗೆಟ್ ಸೆಟ್ ಮಾಡಿದ್ದು 221 ರನ್, 222 ರನ್ ಟಾರ್ಗೆಟ್ನ ಕೊಟ್ಟಿದ್ದು ಮುಂಬೈಗೆ. ಅದು ಕೂಡ ಇದೇ ವಿಕೆಟ್ ಲಾಸಲ್ಲಿ. ಮೇನಾಗಿ ರಜತ್ ಪಾಟೀದಾರ್ ಅವರು 4 ಸಿಕ್ಸ್, ಅದ್ಭುತವಾದ ಸಿಕ್ಸ್, ಅದೇ ರೀತಿ 5 ಬೌಂಡ್ರಿ, ಅದು ಕೂಡ 200 ಸ್ಟ್ರೈಕ್ ರೇಟಲ್ಲಿ. ಜಿತೇಶ್ ಶರ್ಮಾ ಅವರು ಅನ್ಬಿಲೀವಬಲ್ ಮ್ಯಾಚ್ನ ಫಿನಿಶ್ ಮಾಡಿರೋದು. ಅದು ಕೂಡ ಜಸ್ಟ್ 19 ಬಾಲ್ 40 ರನ್. ಯಾವ ರೀತಿ ಕೂತ್ಕೊಂಡು ಆ ಕಡೆ ಈ ಕಡೆ ಯಾವ ರೀತಿ ಅನ್ಬಿಲೀವಬಲ್ ಶಾಟ್ಸ್ಗಳ ಮೂಲಕ ಜಿತೇಶ್ ಶರ್ಮಾ ಅವರು ಫಿನಿಶ್ ಮಾಡಿರೋದು. ಬೂಮ್ರಾ ಅವ್ರಿಗೂ ಅಂತ ಬಿಡಲಿಲ್ಲ. ಬೂಮ್ರಾ ಅವರು 2 ಡೆತ್ ಓವರ್ 2 ಇಲ್ಲದೆ ಇದ್ದದ್ದಾದರೆ, ಬೂಮ್ರಾ ಇವತ್ತು ಇಲ್ಲದೆ ಇದ್ದದ್ದಾದರೆ 250 100% ರನ್ ಹೋಗ್ತಿತ್ತು ಅಂತಲೇ ಹೇಳ್ಬೋದಾಗಿದೆ. ನಮ್ಮ RCB ಈಸಿಯಾಗಿ ವಿನ್ ಆಗ್ತಿದ್ರು. 250 ಪ್ಲಸ್ ರನ್ ಹೊಡಿತಿದ್ರು ನಮ್ಮ RCB team. ಏನು ಬೂಮ್ರಾ ಅವ್ರದ್ದು 2 ಡೆತ್ ಓವರ್ ಇತ್ತು, ಅದು ಎರಡರಲ್ಲೂ ಕೂಡ 6 6 12 ಅಂದರೆ 15 ರನ್ ಕನ್ಸಿಡರ್ ಮಾಡಿದ್ದಾರೆ ಅಷ್ಟೇ ಬೂಮ್ರಾ ಅವರು. ಆ ರೀತಿ ಬೆಸ್ಟ್ ಬೌಲಿಂಗ್ನ ಬೂಮ್ರಾ ಅವರು ಹಾಕಿದ್ರು ಡೆತ್ತಲ್ಲಿ. ಮತ್ತು ಎಲ್ಲ ಕೂಡ ನಮ್ಮ RCB ಬ್ಯಾಟರ್ಸ್ಗಳು ಬೋಲ್ಟ್ ಮತ್ತು ದೀಪಕ್ ಚಹರಲ್ಲಿ ಮೇನ್ ಆಗಿ ಸ್ಪಿನ್ನರ್ಸ್ಗಳಾದಂಥ ಮಿಚೆಲ್ ಸ್ಯಾಂಟ್ನರ್ಗೂ ಕೂಡ ಲಾಸ್ಟ್ ಓವರಲ್ಲಿ ಬಿಡಲಿಲ್ಲ. ಎಲ್ಲ ಬೌಲರ್ಸ್ಗಳಿಗೂ ಕೂಡ ಕಕ್ಕಾಬಿಕ್ಕಿ ಮಾಡಾಕ್ರು ಅಂತಲೇ ಹೇಳ್ಬೋದು. ಆ ರೀತಿ ಬೆಸ್ಟ್ ಬ್ಯಾಟಿಂಗ್ನ ನಮ್ಮ RCB ಆಡಿತ್ತು. ಅದರಲ್ಲಂತೂ ಜಿತೇಶ್ ಶರ್ಮಾ ಅವರಂತೂ ಅನ್ಬಿಲೀವಬಲ್ ಶಾಟ್ಸ್ಗಳನ್ನ ಪ್ರೊವೈಡ್ ಮಾಡಿರೋದು. ಅದರಲ್ಲೂ ಆಫ್ ಸೈಡ್ ಬಂದ್ಕೊಂಡು ಶಾಟ್ನ ಹೊಡೆದಿರೋದು, ಲೆಗ್ ಸೈಡಲ್ಲಿ, ಥರ್ಡ್ ಮ್ಯಾನಲ್ಲಿ ಎಲ್ಲ ಕಡೆ ಅನ್ಬಿಲೀವಬಲ್ ಶಾಟ್ಸ್ಗಳನ್ನ ಹೊಡೆದಿರೋದು. ಅದ್ರ ಮೂಲಕ 222 ರನ್ ಅಂತೂ ನಮ್ಮ RCB settle ಆಯಿತು. ಅವ್ರ ಪರವಾಗಿ ಟ್ರೆಂಟ್ ಬೋಲ್ಟ್ ಅವರು 2 ವಿಕೆಟ್ನ ಹಾಕಿದ್ರು ಕೂಡ, ಹಾರ್ದಿಕ್ ಪಾಂಡ್ಯ ಅವರು 2 ವಿಕೆಟ್, ಪುತ್ತೂರು ಅವರು 1 ವಿಕೆಟ್ನ ಹಾಕಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಬೂಮ್ರಾ ಅವ್ರಿಗೂ ಕೂಡ ಕೊನೆಯ ಬಾಲ್ ಅದು ವಿಕೆಟ್ ಆಗಿತ್ತು. ಅದು ನೆಕ್ಸ್ಟ್ ಅಲ್ಲಿ ರಿವ್ಯೂ ತಗೊಂಡ ನಂತರ ಅದು ಕೂಡ ಔಟ್ ಅಲ್ಲಾಗಿತ್ತು ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ 222ರ ಟಾರ್ಗೆಟ್ ಬಂದಿದ್ದಂಥ ಈ ಮುಂಬೈ ಇಂಡಿಯನ್ಸ್ ಅಂತೂ ಸ್ಟಾರ್ಟಿಂಗ್ ಅಂದರೆ ಎಷ್ಟು ಒಂದು 10ರಿಂದ 12 ಓವರ್ ತನಕ ಕೂಡ ಯಾವಾಗ ತಿಲಕ್ ವರ್ಮ ಅವರು ಬ್ಯಾಟಿಂಗ್ ಬರೋ ತನಕ ಮುಂಬೈ ಇಂಡಿಯನ್ಸ್ ಸ್ಕೋರ್ ಬೋರ್ಡ್ ಮತ್ತು ಬ್ಯಾಟಿಂಗ್ ನೋಡಲಿಕ್ಕೆ ಸಿಕ್ಕಾಪಟ್ಟೆ ಕಳಪೆ, ಅಷ್ಟೊಂದು ಡೀಪ್ ಟ್ರಬಲಲ್ಲಿದ್ದರು ಮುಂಬೈ ಇಂಡಿಯನ್ಸು. ರೋಹಿತ್ ಶರ್ಮಾ ಅವರು ಬೇಗನೆ, ರೋಹಿತ್ ಶರ್ಮಾದೇ ರಿಟಿಂಗ್ಟನ್ ಅವರು ಬೇಗನೆ ಬೆಸ್ಟ್ ಸ್ಟಾರ್ಟ್ನೇ ಕೊಟ್ಟದ್ದು ಹೌದು, 6 ಬೌಂಡ್ರೀಸ್ ಮೂಲಕ. ಅಂದರೆ ಸ್ಟಾರ್ಟಿಂಗ್ ಪವರ್ ಪ್ಲೇಲಿ ಅಂದರೆ 3ರಿಂದ 4 ಓವರ್ಗೆ 3 ಓವರ್ಗೆ ನನ್ನ ಪ್ರಕಾರ 30 ಪ್ಲಸ್ ಇತ್ತು ಅವರ ರನ್ನು. ಅಷ್ಟು ಬೆಸ್ಟ್ ಸ್ಟಾರ್ಟ್ನ ಕೊಟ್ಟಿದ್ರು ರೋಹಿತ್ ಶರ್ಮಾ ಮತ್ತು ರಿಟಿಂಗ್ಟನ್ ಅವರು. ಯಾವಾಗ ರೋಹಿತ್ ಶರ್ಮಾ ಅವರು ಯಶ್ ದಯಾಲ್ ಅವರ ಬೋರ್ಡ್ಗೆ ಕ್ಲೀನ್ ಬೋಲ್ಡ್ ಆದರು, ಒಳ್ಳೆ ಯಾರ್ಕರ್ನ ಯಶ್ ದಯಾಲ್ ಅವರು ಹಾಕಿದ್ದು. ಮತ್ತು ಇಲ್ಲಿ ಕ್ಯಾಪ್ಟನ್ಸಿನೂ ಕೂಡ ರಜತ್ ಪಾಟೀದಾರ್ ಅವರು ಮೆಚ್ಚಲೇಬೇಕು ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ರಿಕ್ನೆಟನ್ನು ಕೂಡ ಬೇಗನೆ ಔಟ್ ಆದರು. ಜಾಶ್ ಹೇಜಲ್ವುಡ್ ಅವರ LBW ನಮ್ಮ RCB ಒಂದು ಬೆಸ್ಟ್ LBW ರಿವ್ಯೂನ ತೆಗೆದುಕೊಂಡಿದ್ದು ಜಿತೇಶ್ ಶರ್ಮಾ ಅವರು ಬೌಲಿಂಗ್ ಅಂದರೆ ಒಳ್ಳೆ ಕೀಪಿಂಗ್ ಸ್ಕಿಲ್ಲಿಂದ ಜಾಶ್ ಹೇಜಲ್ವುಡ್ ಅವ್ರದ್ದು ಕರೆಕ್ಟಾಗಿ LBW ಆಗಿದ್ದ ಕಾರಣ ರಿಟಿಂಗ್ಟನ್ ಅವರು ಕೂಡ ಒಳ್ಳೆ ಹಿಟ್ಟಿಂಗ್ ಎಬಿಲಿಟಿನ ತೋರ್ತಾ ಇದ್ರು. ನೆಕ್ಸ್ಟಲ್ಲಿ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಲಿಕ್ಕೆ ಸ್ಲೋ ಆಗಿ ಇನ್ನಿಂಗ್ಸ್ನ ಕಟ್ತಿದ್ರು will Jacks ಮತ್ತು ಸೂರ್ಯಕುಮಾರ್ ಯಾದವ್ ಅವರು. ಎಸ್, ಸೂರ್ಯಕುಮಾರ್ ಯಾದವ್ ಅವರು ಅವಾಗ ಅವಾಗ ಏನು ಬಾಲ್ ಟು ಬಾಲ್ ಏನು ಇಲ್ಲ ಆಗಿತ್ತು, 12 ಬಾಲ್ಗೆ 10 ರನ್ ಏನೋ ಹೊಡಿತಾ ಇದ್ರು. ಅದೇ ನೆಕ್ಸ್ಟ್ ಯೂಟಿಲೈಸ್ ಅಂದರೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆದ ನಂತರ ಸ್ಕೋರ್ ಬೋರ್ಡ್ ಹೆಚ್ಚಾಗ್ತಿತ್ತು, ರನ್ ರೇಟ್ ಕೂಡ ಹ್ಯೂಜಲ್ಲಿತ್ತು. 15-16 ರನ್ ರೇಟಲ್ಲಿ ಇದ್ದಾಗಲೂ ಕೂಡ ಮುಂಬೈ ಇಂಡಿಯನ್ಸು ಸೋಲಿಲ್ಲ ಅಂತ ಅದು ಗ್ರೇಟ್ ಥಿಂಗ್. ಅಷ್ಟು ಫೈಟ್ನ ಬಿಟ್ಕೊಡ್ಲಿಲ್ಲ ಮುಂಬೈ ಇಂಡಿಯನ್ಸ್ ಕೊನೆ ತನಕ. ಆ ರೀತಿ ಬೆಸ್ಟ್ ಫೈಟ್ನ ಕೊಟ್ಟಿರೋದು. ಯಾವ ರೀತಿ ಅಂತ ಹೇಳಿದ್ರೆ ಸೂರ್ಯಕುಮಾರ್ ಯಾದವ್ ಅವರು ಯಾವಾಗ ಒಂದು ಹಿಟ್ಟಿಂಗ್ ಎಬಿಲಿಟಿನ ಕೊಟ್ಟರು ಸುಯಶ್ ಶರ್ಮಾ ಅವರಿಗೆ ಒಂದು ಲಾಸ್ಟ್ ಓವರಲ್ಲಿ ಹೊಡೆದಿರೋದು. ಮತ್ತು ಜಿತೇಶ್ ಶರ್ಮಾ ಯಾವಾಗ ವಿಕೆಟಲ್ಲಿ ಕೂಡ ಸ್ವಲ್ಪ ತಕ್ಕ ಮಟ್ಟಿಗೆ ಆಟ ಆಡ್ತಿದ್ರು. ಅಂದರೆ ವಿಕೆಟ್ ಕೀಪಿಂಗ್ ಸ್ಕಿಲ್ಲಲ್ಲಿ ಒಂದು ಕ್ಯಾಚ್ ಕೂಡ ಡ್ರಾಪ್ ಆಗಿದ್ದು ಯಶ್ ದಯಾಲ್ ಅವರು ಮತ್ತು ಸುಯಶ್ ಶರ್ಮಾ ಅವರ ಓವರಲ್ಲಿ. ಅವರೊಂದು ಬೆಸ್ಟ್ ಬ್ಯಾಟಿಂಗ್ನಲ್ಲಿ ಮತ್ತು ಬೌಲಿಂಗ್ನಲ್ಲಿ ಎರಡು ಕೂಡ ಪರ್ಫಾರ್ಮೆನ್ಸ್ ಮಾಡುವಲ್ಲಿ ವಿಫಲವಾದ್ದು ಸೂರ್ಯಕುಮಾರ್ ಯಾದವ್ ಅವರು. ಸುಯಶ್ ಶರ್ಮಾ ಅವರ ಓವರಲ್ಲೂ ಕೂಡ ಒಳ್ಳೆ, ಅವ್ರು 3 ಓವರ್ ಹಾಕಿದ್ದಾರೆ, 15 ರನ್ ಪ್ರೊವೈಡ್ ಮಾಡಿದ್ದು. ನೆಕ್ಸ್ಟಲ್ಲಿ ಯಶ್ ದಯಾಲ್ ಅವರ ಓವರಲ್ಲಿ ಒಂದು ಕ್ಯಾಚ್ನ ಡ್ರಾಪ್ ಮಾಡೋದು, ಕೃಣಾಲ್ ಪಾಂಡ್ಯ ಅವರು ಒಂದು ಲೈಟ್ಸಿಂದ ಕ್ಯಾಚ್ ಮಾಡಿ ಡ್ರಾಪ್ ಮಾಡಿ 2 ಕ್ಯಾಚ್ ಡ್ರಾಪ್ ಆಗಿದ್ದು. ಅದರ ನಂತರ ಅಂತೂ ಒಟ್ಟಿನಲ್ಲಿ ಫಿಲ್ ಸಾಲ್ಟ್ ಅವರ ನನ್ನ ಪ್ರಕಾರ ಲಿವಿಂಗ್ಸ್ಟನ್ ಅವರನ್ನು ವಿಕೆಟ್ ಹಿಡಿದದ್ದು ಹೌದು ಕ್ಯಾಚ್ನ. ಸೂರ್ಯಕುಮಾರ್ ಯಾದವ್ ಅವರು ಬೆಸ್ಟ್, ಸೂರ್ಯಕುಮಾರ್ ಯಾದವ್ ಅವರು ಅದೊಂದು ಮೇನ್ ವಿಕೆಟ್ ಆಗಿತ್ತು. Will Jacks ಅವರು ಕೂಡ ಮತ್ತೆ ಬಂದ ಹೋದ ಆ ರೀತಿ ಅಂದರೆ ಹಾಕಿ ತೆಗೆದದ್ದು ಕೃಣಾಲ್ ಪಾಂಡ್ಯ ಅವರು ಅವ್ರನ್ನ ವಿಕೆಟ್ ಅಂತಲೇ ಹೇಳ್ಬೋದಾಗಿದೆ will Jacks ಅವ್ರದ್ದು. ಅಲ್ಲಿಂದ ಪಾರ್ಟ್ನರ್ಶಿಪ್ ಬಿಲ್ಡ್ ಆಯಿತು ಗುರು. ಯಾವ ರೀತಿ ತಿಲಕ್ ವರ್ಮಾ ಮತ್ತು ಅಲ್ಲಿ ರುಬ್ಬು ತೀರ್ಬಿಟ್ರು ತಿಲಕ್ ವರ್ಮಾ ಮತ್ತು ಹಾರ್ದಿಕ್ ಪಾಂಡ್ಯ. ಹಾರ್ದಿಕ್ ಪಾಂಡ್ಯ ಅಂತೂ ತಿಲಕ್ ವರ್ಮಾ ಅವರು ಸ್ಲೋ ಆಟ ಆಡ್ತಿದ್ರು, ಆದರೆ the best ಮ್ಯಾಚ್ನ ಇಲ್ಲಿ ಆಟ ಆಡಿದ್ದು ಅಂತಲೇ ಹೇಳ್ಬೋದಾಗಿದೆ. ತಿಲಕ್ ವರ್ಮಾ ಅದರಲ್ಲಂತೂ ಹಾರ್ದಿಕ್ ಪಾಂಡ್ಯ ಇಬ್ಬರು ಕೂಡ ಬೆಸ್ಟ್ ನಾಕ್ನ ಆಟ ಆಡಿದ್ದು. ಆ ರೀತಿ ಕ್ಲಿಕ್ ವೆರಿ ಫಸ್ಟ್ ಬಾಲಿಂದ ಹಾರ್ದಿಕ್ ಪಾಂಡ್ಯ ಅವರು ಹೊಡಿಲಿಕ್ಕೆ ಹೋಗೋದು, ಅದು ಕೂಡ ಜೋಶ್ ಹೇಜಲ್ವುಡ್ ಅವ್ರಿಗೆ. ಅದು ಒಂದು ಅವರ್ ಯಾವಾಗ ಪ್ರೊವೈಡ್ ಆಯಿತು ಅಲ್ಲಿಂದ MI ಕಡೆ ಮ್ಯಾಚ್ ಟರ್ನ್ ಓವರ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಶಾಟ್ನ ಯಾವಾಗ ಟರ್ನ್ ಮಾಡ್ತು ಜೋಶ್ ಹೇಜಲ್ವುಡ್ ಅವರು ಯಾವಾಗ ಹಾರ್ದಿಕ್ ಪಾಂಡ್ಯ ಅವರು ಹೊಡೆದ್ರು, ಅದೇನು 20-22 ರನ್ ಏನು, ಕೃಣಾಲ್ ಪಾಂಡ್ಯ ಅವರು ಕೂಡ 20-22 ರನ್ನು. ಅಲ್ಲಿಂದ ಮೊಮೆಂಟಮ್ MI ಕಡೆ ಫುಲ್ ಶಿಫ್ಟ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಸ್ವಲ್ಪ ಕಮ್ಬ್ಯಾಕ್ ಮಾಡಿದ್ರು ನಮ್ಮ RCB team. ಆದರೂ ಕೂಡ ಮುಂಬೈ ಕಡೆಗೆ ಯಾವ ರೀತಿ ಅನ್ಬಿಲೀವಬಲ್ ಫಿನಿಶ್ನ ಕೊಡಲಿಕ್ಕೆ ಹೋಗೋದು ತಿಲಕ್ ವರ್ಮಾ ಅವರು, ಅದು ಕೂಡ 56 ರನ್ ಜಸ್ಟ್ 29 ಬಾಲ್ಸಲ್ಲಿ 4 ಬೌಂಡ್ರಿ 4 ಸಿಕ್ಸ್ 193ರ. ಅದೇ ಹಾರ್ದಿಕ್ ಪಾಂಡ್ಯ ಅವರಂತೂ 450ರ ಸ್ಟ್ರೈಕ್ ರೇಟಲ್ಲಿ ಹೊಡಿತಿರೋದು. ಆ ರೀತಿ 457ರಲ್ಲಿ ಸ್ಟ್ರೈಕ್ ರೇಟು, ಅದು ಕೂಡ ಜಸ್ಟ್ 8 ಬಾಲ್ಗೆ 30-32 ರನ್ ಏನು ಹೊಡೆದಿದ್ದಾರೆ, 26 ರನ್ ಏನು. ಆ ರೀತಿ ಬೆಸ್ಟ್ ಇನ್ನಿಂಗ್ಸ್ನ ಹಾರ್ದಿಕ್ ಪಾಂಡ್ಯ ಅವರು ಪ್ರೊವೈಡ್ ಮಾಡಿರೋದು. ಆದರೂ ಕೂಡ MI win ಆಗ್ಲಿಕ್ಕಾಗಲಿಲ್ಲ ಹೌದು, ಆದರೂ ಕೂಡ ಟಫ್ ಫೈಟ್ನ ಅಂತೂ MI ನಮ್ಮ RCB ಮೇಲೆ ಕೊಟ್ಟೇ ಕೊಡ್ತು. ಆದರೂ ಕೂಡ MI win ಆಗ್ಲಿಕ್ಕಾಗಲಿಲ್ಲ, ಇದೊಂದು ಬೆಟರ್ ಆಪ್ಷನ್. ಕೊನೆಯಲ್ಲಂತೂ ಹಾರ್ದಿಕ್ ಪಾಂಡ್ಯ ಅವ್ರು ಯಾವಾಗ ಅಲ್ಲಿ ತಿಲಕ್ ವರ್ಮಾ ಅವ್ರದ್ದೊಂದು ಬ್ರೇಕ್ ಥ್ರೂ ಬಿಟ್ಟು ಭುವನೇಶ್ವರ್ ಕುಮಾರ್ ಅವರ ಓವರಲ್ಲಿ ಫಿಲ್ ಸಾಲ್ಟ್ ಅವರು ಬೆಸ್ಟ್ ಕ್ಯಾಚ್ನ ಹಿಡಿದದ್ದು. ಅದರ ನಂತರ ಹಾರ್ದಿಕ್ ಪಾಂಡ್ಯ ಅವ್ರದ್ದು ಕೂಡ ವಿಕೆಟ್ ಬಿತ್ತು. ಯಶ್ ದಯಾಲ್ ಕೃಣಾಲ್ ಪಾಂಡ್ಯ ಅವರು ಕೂಡ ಕೊನೆಯ ಓವರ್ನ ಇಟ್ಕೊಂಡಿರೋದು. ಅಲ್ಲಿ ಬಾಲಿಂಗ್ ಆಪ್ಷನ್ ಕೂಡ ನಮ್ಮ RCB ಸಿಕ್ಕಾಪಟ್ಟೆ ಡೀಪಲ್ಲಿತ್ತು. ಆದರೂ ಕೂಡ ಅಂತೂ ನಮ್ಮ RCB ಹೇಗೋ ವಿನ್ ಆಯಿತು. ಹಾರ್ದಿಕ್ ಪಾಂಡ್ಯ ಅವರು ಜಾಶ್ ಹೇಜಲ್ವುಡ್ ಅವರಲ್ಲಿ ಲಿವಿಂಗ್ಸ್ಟೋನ್ ಅವರೊಂದು ಬೆಸ್ಟ್ ಕ್ಯಾಚ್ ಹಿಡಿದದ್ದು. 42 ರನ್, ಅದು ಕೂಡ 15 ಬಾಲ್ಗೆ 4 ಬೌಂಡ್ರಿ, 4 ಸಿಕ್ಸ್ 3 ಬೌಂಡ್ರಿ ಮುಖೇನ. ನಮನ್ ಧೀರ್ ಅವರು ಕೂಡ ಬಂದು ಬಾಲ್ ವೆರಿ ಫಸ್ಟ್ ಬಾಲ್ಗೆ ಹೊಡೆದಿರೋದು ಭುವನೇಶ್ವರ್ ಕುಮಾರ್ಗೆ. ನಮ್ಮ RCBಲಿ ಈ ಬಾಲಿಂಗ್ ಸ್ಕಿಲ್ಲಲ್ಲಿ ಹೆಚ್ಚು ರನ್ ಹೊಡೆದಿರೋಕ್ಕಾಗಿ ಇವತ್ತಿನ ಮ್ಯಾಚ್ ವಿನ್ ಆಗೋದು ಅಂತಲೇ ಹೇಳ್ಬೋದು. ನಮ್ಮ RCB team ಇಲ್ದಿದ್ರಂತೂ ಈಸಿ ಅಂತ ಇಲ್ವಿಲ್ಲಾಗಿತ್ತು. ಆ ರೀತಿ ಮುಂಬೈ ಇಂಡಿಯನ್ಸ್ ಬೆಸ್ಟ್ ಬ್ಯಾಟಿಂಗ್ನ ಆಟ ಆಡಿರೋದು. ಕೊನೆಯಲ್ಲಂತೂ ನಮ್ಮ RCB team ಎಷ್ಟು 19 ರನ್ನಿಂದನೂ ವಿನ್ ಆಗಿದೆ, 12 ರನ್ನಿಂದ, ಸಾರಿ 12 ರನ್ನಿಂದ ನಮ್ಮ RCB team win ಆಗಿದೆ ಕೊನೆಯಲ್ಲಂತೂ. ಇವತ್ತು ಪ್ಲೇಯರ್ ಆಫ್ the match ಆಗಿ ನನ್ನ ಪ್ರಕಾರ ಒಂದು ಜಿತೇಶ್ ಶರ್ಮಾ ತಪ್ಪರೆ ಬೌಲಿಂಗ್ ಸ್ಕಿಲ್ಲಲ್ಲಿ ಯಾರು ಕೂಡ, ಹೌದು ಕೃಣಾಲ್ ಪಾಂಡ್ಯ ಅವ್ರು 4 ವಿಕೆಟ್ ಹಾಕಿದ್ದಾರೆ ಇಲ್ಲ ಅಂತಲ್ಲ, ಆದರೂ ಕೂಡ ಜಿತೇಶ್ ಶರ್ಮಾ ಅಥವಾ ಕೃಣಾಲ್ ಪಾಂಡ್ಯ ಇಬ್ಬರಲ್ಲಿ ಯಾರಿಗಾದ್ರು ಕೊಡ್ಬೋದು. ಆ ರೀತಿ ಸ್ಟ್ರೈಕ್ ರೇಟಲ್ಲಿ ಆಟ ಆಡಿರೋದಕ್ಕೆ ಅಂತ ಅನ್ನಿಸ್ತಾ ಇದೆ. ಇದಿಷ್ಟು RCB versus Mumbai ಇಂಡಿಯನ್ಸ್ನ post match analysis ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ IPL ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.